ಡೋರಿ ಫಿನಿಶಿಂಗ್ ಬರಬೇಕು ಅಂದರೆ ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ಪೂರ್ತಿ ವಿಡಿಯೋ ನೋಡಿ. Hi friends, welcome to my channel. ಯಾರೆಲ್ಲ ವಿಡಿಯೋ ನೋಡ್ತೀರಾ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ಡೋರಿ ಸ್ಟಿಚಿಂಗ್ ಮಾಡಬೇಕಾದ್ರೆ ಸಣ್ಣ ಪುಟ್ಟ ತಪ್ಪು ಮಾಡ್ತಿರ್ತೀರ, ಮತ್ತು ಹೊಸ್ದಾಗಿ ಕಲಿತಿರೋಂಥವ್ರಿಗೆ ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದೇ ಗೊತ್ತಿರಲ್ಲ. ಕೆಲವೊಂದಷ್ಟು ಐಡಿಯಾ ಸಿಗುತ್ತೆ ಅನ್ಕೋತೀನಿ ಈ ವಿಡಿಯೋನ ನೋಡೋದ್ರಿಂದ. ಆದಷ್ಟು ಯಾರೆಲ್ಲ ಕಲಿತಿದ್ದೀರಾ, ಯಾರೆಲ್ಲ ಕಲ್ತ್ಕೋಬೇಕು ಅನ್ಕೋತಿದ್ದೀರಾ, ಯಾರೆಲ್ಲ ಸ್ಟಿಚ್ ಮಾಡ್ತಿದ್ದೀರಾ, ಸಣ್ಣ ಪುಟ್ಟ ಐಡಿಯಾ ಅಂತೂ ಸಿಕ್ಕೇ ಸಿಗುತ್ತೆ. ಮಿಸ್ ಮಾಡಬೇಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲಿಗೆ ಒಂದು ಎಕ್ಸ್ಟ್ರಾ ದಾರಾನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಅದರಲ್ಲಿ ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ ನೋಡಿ. ಎರಡು ಪೀಸ್ನ ತೊಗೊಂಡಿದ್ದೀನಿ ನಾನು. ಎರಡು ಪೀಸು ಕೂಡ ನಾಲ್ಕು ಮೂಲೆ ಸಮವಾಗಿದೆ, ಸಮವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ಇಂಚು ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ ನೋಡಿ. ಈ ರೀತಿ ಫೋಲ್ಡ್ ಮಾಡ್ಕೊತಿದ್ದೀನಿ. ಏನಿದೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಡೋರಿನ ಸ್ಟಿಚ್ ಮಾಡ್ತಿದ್ದೀನಿ. ನಾನು ಯಾವ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ ಅದನ್ನು ಗಮನ ಇಟ್ಟು ನೋಡ್ಕೊಳ್ಳಿ. ಆ ರೀತಿ ಫೋಲ್ಡ್ ಮಾಡಿಕೊಂಡು ಡೋರಿನ ಸ್ಟಿಚ್ ಮಾಡ್ತಿದ್ದೀನಿ ನೋಡಿ. ಈ ರೀತಿ ಕ್ರಾಸಾಗಿ ಮೊದಲಿಗೆ ಟಾಕ್ನ ಹಾಕಿ ಕ್ರಾಸಾಗಿ ಸ್ಟಿಚ್ ಮಾಡ್ಕೊತಿದ್ದೀನಿ ನೋಡಿ. ಈ ರೀತಿಯಾಗಿ ಕ್ರಾಸಾಗಿ ಸ್ಟಿಚ್ ಮಾಡಿಕೊಂಡು ಎಕ್ಸ್ಟ್ರಾ ಉಳಿದದನ್ನು ನೀಟಾಗಿ ಕಟ್ ಮಾಡ್ತಿದ್ದೀನಿ ನೋಡಿ. ಯಾವ ರೀತಿ ಬಂತು ಅಂತ. ಮೇಲ್ಗಡೆ ಕೂಡ ನಾನು ಏನು ಫೋಲ್ಡ್ ಗಿಲ್ಡ್ ಏನು ಮಾಡ್ಕೊಳ್ಳಿಲ್ಲ, ಈ ರೀತಿ ಸ್ಟಿಚ್ ಮಾಡಿದ್ದೀನಿ ನೋಡಿ. ಇದು ಅಷ್ಟು ಚೆನ್ನಾಗಿಲ್ಲ, ಈ ರೀತಿ ಸ್ಟಿಚ್ ಮಾಡಬಾರ್ದು. ಈ ರೀತಿ ಸ್ಟಿಚ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರಲ್ಲ ಅಂತ ಹೇಳ್ಬೋದು ನೋಡಿ. ಈ ರೀತಿ ಬಟ್ಟೆನ ಫೋಲ್ಡ್ ಮಾಡ್ಕೋಬೇಕು. ನಾನು ಮೊದಲಿಗೆ ಫೋಲ್ಡ್ ಮಾಡಿದಂಥ ರೀತಿಲಿ ಫೋಲ್ಡ್ ಮಾಡ್ಕೋಬಾರ್ದು. ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ನೋಡಿ, ಈ ರೀತಿ ಇಟ್ಕೊಂಡು ಟಾಕ್ನ ಹಾಕೋತಿದ್ದೀನಿ. ನೀಟಾಗಿ ಟಾಕ್ ಹಾಕೊಂಡು ಕ್ರಾಸಾಗಿ ತಿರುಗಿಸ್ಕೊಂಡು ಮೇಲ್ಗಡೆ ಕೂಡ ಫೋಲ್ಡ್ ಮಾಡ್ಕೋಬೇಕು ನೋಡಿ. ಈ ರೀತಿ ಮೇಲ್ಗಡೆ ಕೂಡ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಸ್ಟಿಚ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರೋದು. ಕಡಿಮೆ ಬಟ್ಟೆ ಆದರೂ ಕೂಡ ಸ್ವಲ್ಪ ದೊಡ್ಡದಾಗಿ ಡೋರಿ ಕಾಣಿಸುತ್ತೆ, ಮತ್ತು ಆಚೆ ಎಲ್ಲೂ ಕೂಡ ಬಟ್ಟೆ ಕೂಳೆ ಎಲ್ಲ ಕಾಣಿಸಲ್ಲ ನೋಡಿ. ಇದ್ಯಾವ ರೀತಿ ಬಂದಿದೆ, ಇದ್ಯಾವ ರೀತಿ ಬಂದಿದೆ ಅಂತ ನೀವೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಡೋರಿ ಸ್ಟಿಚಿಂಗ್ ಮಾಡೋದ್ರಲ್ಲೂ ಕೂಡ ತುಂಬ ವೆರೈಟಿ ಇದೆ, ಅದನ್ನೆಲ್ಲ ನೋಡಿ ಗಮನ ಇಟ್ಟು ನಾವು ಸ್ಟಿಚ್ ಮಾಡಬೇಕಾಗತ್ತೆ ನೋಡಿ. ಇದು ಸೇಮ್ ಬಟ್ಟೆನೇ ಆಗಿರೋದ್ರಿಂದ ಒಂದು ದೊಡ್ಡದಿದೆ, ಒಂದು ಚಿಕ್ಕದಿದೆ, ಮತ್ತು ಒಂದು ಕೂಳೆ ಕಾಣಿಸ್ತಿದೆ, ಒಂದು ಕೂಳೆ ಎಲ್ಲ ಕಾಣಿಸ್ತಿಲ್ಲ. ಎಷ್ಟು ನೀಟಾಗಿ ಬಂದಿದೆ ನೋಡಿ. ಈ ರೀತಿಯಾಗಿ ಸ್ಟಿಚ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಬಟ್ಟೆ ಕಮ್ಮಿ ಇದ್ರೂ ಕೂಡ ಕ್ರಾಸಾಗಿ ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನಾವು ಫೋಲ್ಡಿಂಗ್ ಮಾಡ್ಕೊಳ್ಳೋ ರೀತಿನೂ ಕೂಡ ನಾವು ಚೇಂಜ್ ಮಾಡ್ಕೋಬೇಕಾಗತ್ತೆ. ಎರಡೂ ನೋಡ್ಕೊಂಡಿದ್ದೀರಾ ನೀವು, ಎರಡೂ ಯಾವ ರೀತಿಯಾಗಿ ನಾನು ಸ್ಟಿಚ್ ಮಾಡಿದ್ದೀನಿ ಅದನ್ನು ನೋಡ್ಕೊಂಡಿದ್ದೀರಾ. ನೀವು ಕೂಡ ಅದೇ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ಳಿ ನೋಡಿ. ಈ ರೀತಿ ಫೋಲ್ಡ್ ಮಾಡ್ಕೋಬಾರ್ದು, ಈ ರೀತಿ ಫೋಲ್ಡ್ ಮಾಡ್ಕೋಬೇಕು ನೋಡಿ. ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡಿಂಗಲ್ಲೂ ಕೂಡ ತಪ್ಪಿರುತ್ತೆ, ಅದನ್ನು ಕೂಡ ನೋಡ್ಕೊಳ್ಳಿ. ಮತ್ತು ನಾನು ಯಾವಾಗಲೇ ಹೇಳ್ದಿದ್ನಲ್ಲ, ಎಲ್ಲ ವೀಡಿಯೋದಲ್ಲೂ ಹೇಳ್ತಿರ್ತೀನಿ, ಪ್ರತಿಯೊಂದು ವೀಡಿಯೋದಲ್ಲೂ ಕೂಡ ಮೇಲ್ಗಡೆ ಕೂಡ ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ಆಚೆ ಕೂಳೆ ಎಲ್ಲ ಕಾಣಿಸಲ್ಲ, ಅದನ್ನು ಕೂಡ ನೋಡ್ಕೊಳ್ಳಿ ನೀವು. ಇವಾಗ ನಾನು ಒಂದನ್ನು ಸ್ಟಿಚ್ ಮಾಡಿದ್ದೀನಿ ನೋಡಿ. ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ಕೂಡ ತೋರಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಒಂದನ್ನು ಸ್ಟಿಚ್ ಮಾಡಿದ್ದೀನಿ, ಒಂದು ದಾರಕ್ಕೆ ಸ್ಟಿಚ್ ಮಾಡಿದ್ದೀನಿ ಡೋರಿನ. ಇವಾಗ ಇನ್ನೊಂದು ದಾರಕ್ಕೆ ಸ್ಟಿಚ್ ಮಾಡಿ ತೋರಿಸ್ತೀನಿ ನೋಡಿ. ನಾನು ಬಟ್ಟೆನ ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೀನಿ, ನೀಟಾಗಿ ಸಮವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ಅಷ್ಟಗಲನ ಕಟ್ ಮಾಡ್ಕೊಳ್ಳಿ. ಆದಷ್ಟು ಜಾಸ್ತಿ ತುಂಬ ದೊಡ್ಡದು ಇರಬಾರ್ದು, ತುಂಬ ಚಿಕ್ಕದು ಇರಬಾರ್ದು ಡೋರಿ, ಆ ರೀತಿ ನೋಡಿಕೊಂಡು ಇವಾಗ ಈ ರೀತಿ ಇಟ್ಕೊಂಡು ಎಷ್ಟು ಇಂಚಿದೆ ಅಂತ ಒಂದ್ಸಲ ನೋಡ್ಕೊಳ್ಳಿ. ಬೇಕಾದ್ರೆ ಟೇಪಲ್ಲಿ ಬೇಕಾದ್ರೆ ನೋಡ್ಕೊಳ್ಳಿ, ಹಾಗೆ ಬೇಕಾದರೆ ಕಣ್ಣಳತೆಯಲ್ಲೂ ಕೂಡ ಸ್ಟಿಚ್ ಮಾಡ್ಬೋದು. ಕೆಲವೊಬ್ಬರಿಗೆ ಗೊತ್ತಿರಲ್ವಲ್ಲ, ಹಾಗಾಗಿ ಟೇಪಲ್ಲಿ ನೋಡ್ಕೊಳ್ಳಿ. ಇವಾಗ 3 ಇಂಚಿದೆ ಅದು, ನಾನು 2.5 2.5 ಇಂಚಿಗೆ ಮಾರ್ಕ್ ಮಾಡ್ಕೋತಿದ್ದೀನಿ. ಏಕೆಂದರೆ ಒಂದು ಅರ್ಧ ಇಂಚು ಹೊಲಿಗೆಗೆ ಅಂತ ಇಟ್ಕೋತೀವಲ್ಲ, ಹಾಗಾಗಿ 3 ಇಂಚಿಗೆ ಬದಲಿಗೆ 2.5 2.5ನ ನಾನು ಮಾರ್ಕ್ ಮಾಡ್ಕೋತಿದ್ದೀನಿ. ಈ ರೀತಿಯಾಗಿ ಮೊದಲಿಗೆ ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಮೊದಲಿಗೆ ಮಾರ್ಕ್ ಮಾಡೋದ್ರಿಂದ ತುಂಬ ನೀಟಾಗಿ ಬರುತ್ತೆ ಮತ್ತು ಎಲ್ಲೂ ಕೂಡ ಏರುಪೇರು ಆಗಲ್ಲ. ಆ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು ಕೂಡ ಸ್ಟಿಚ್ ಮಾಡ್ಕೋಬೋದು. ನೋಡಿ, ಇವಾಗ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು, ತುಂಬ ತೆಳು ಬಟ್ಟೆ ಆಗಿರೋದ್ರಿಂದ ಜಾರುತ್ತೆ, ನೋಡಿಕೊಂಡು ಟಾಕ್ನ ಹಾಕ್ಕೊಂಡು ನೀಟಾಗಿ ತಿರುಗಿಸ್ಕೊಂಡು ಮೇಲ್ಗಡೆ ಕೂಡ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಮೇಲ್ಗಡೆ ಕೂಡ ಫೋಲ್ಡ್ ಮಾಡ್ಕೋತೀನಿ, ಈ ರೀತಿಯಾಗಿ ಫೋಲ್ಡ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಯಾವುದೇ ಥರ ಡೋರಿನ ಸ್ಟಿಚ್ ಮಾಡಿ ಆ ರೀತಿ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡೋದ್ರಿಂದ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ, ಕೂಳೆ ಕಾಣಿಸಲ್ಲ ಮತ್ತು ನೀಟಾಗಿ ಕಾಣಿಸುತ್ತೆ ನೋಡೋದಕ್ಕೂ ಕೂಡ. ಅದನ್ನು ಕೂಡ ನೋಡ್ಕೋಬೇಕು. ಯಾವ ರೀತಿ ಬೇಕಾ ಆ ರೀತಿ ಸ್ಟಿಚ್ ಮಾಡಿಕೊಟ್ಬಿಟ್ರೆ ಕಸ್ಟಮರ್ ಏನು ಕೇಳಲ್ಲ, ಇದೆಲ್ಲ ಏನು ಅಂತ ಅನ್ಕೋಬಾರ್ದು. ಅದನ್ನು ಕೂಡ ತುಂಬ ಕಸ್ಟಮರ್ ನೋಡ್ತಾರೆ, ಅದನ್ನೆಲ್ಲ ನೋಡ್ಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ ನಾವು. ಇವಾಗ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಒಂದನ್ನು ಸ್ಟಿಚ್ ಮಾಡಿದೆ, ಇನ್ನೊಂದು ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಲ್ಲಿಗೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಇಟ್ಕೋತಿದ್ದೀನಿ ನೀಟಾಗಿ. ನಾನು ಆವಾಗಲೇ ಹೇಳ್ದಾಗೆ ಒಂದು ಅರ್ಧ ಇಂಚಷ್ಟು ಹೊಲಿಗೆಗೆ ಹೋಗುತ್ತೆ, ಅದನ್ನು ನೋಡ್ಕೊಂಡು 2.5 ಇಂಚಿಗೆ, 3 ಇಂಚಿದೆ ಅದು ಉದ್ದ, ನಾನು 2.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇದನ್ನು ಕೂಡ ಆ ರೀತಿಯೇ ಇಟ್ಕೊಂಡು ಟಾಕ್ ಹಾಕ್ತಿದ್ದೀನಿ. ಟಾಕ್ ಹಾಕ್ಕೊಳ್ಳಿ. ಮತ್ತು ಡೋರಿಯಿಂದ ನಾವು ಒಳಗಡೆ ಸ್ಟಿಚ್ ಮಾಡಿರೋ ಬಟ್ಟೆ ಜಾಸ್ತಿ ಇರಬಾರ್ದು. ಒಳಗಡೆ ಬಟ್ಟೆ ಕೂಳೆ ಕೂಡ ಜಾಸ್ತಿ ಇದ್ದರೂ ಕೂಡ ಅದು ಕೂಡ ಏರುಪೇರು ಕಾಣಿಸೋದು, ಮತ್ತು ತುಂಬ ದಪ್ಪವಾಗಿ ಕಾಣಿಸೋದು, ನೀಟಾಗಿ ಫಿನಿಶಿಂಗ್ ಬರದೇ ಇರುವಂಥದ್ದು ಅದೆಲ್ಲ ಇರುತ್ತೆ. ಅದನ್ನು ಕೂಡ ನೋಡ್ಕೋಬೇಕು. ನೋಡಿ, ಎಕ್ಸ್ಟ್ರಾ ಏನು ಉಳಿದಿದೆ ಅದನ್ನು ನೀಟಾಗಿ ಕಟ್ ಮಾಡಿಬಿಡ್ಬೇಕು. ಒಂದು ಸ್ವಲ್ಪನೇ ಬಿಟ್ಟು ಎಕ್ಸ್ಟ್ರಾ ಉಳಿದಿರೋದನ್ನೆಲ್ಲ ನೀಟಾಗಿ ಕಟ್ ಮಾಡಿಬಿಡ್ಬೇಕು. ಆವಾಗ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಒಂದೇ ಸಮವಾಗಿರುತ್ತೆ ಆ ರೀತಿ ಮಾಡೋದ್ರಿಂದ. ಇಲ್ಲಾಂದರೆ ಒಂದು ಡೋರಿ ದಪ್ಪ, ಒಂದು ಡೋರಿ ಸಣ್ಣ ಈ ರೀತಿ ಎಲ್ಲ ಇರುತ್ತೆ. ಇವಾಗ ನೀಟಾಗಿ ಇನ್ನೊಂದು ಪೀಸ್ನು ಕೂಡ ಈ ರೀತಿ ಮಾಡಿಕೊಂಡು ನಿಮಗೆ ಎಷ್ಟು ಸ್ಟೆಪ್ ಬೇಕೋ ಅಷ್ಟು ಕೊಟ್ಕೋಬೋದು. ಇವಾಗ ನಾನು ಒಂದು 3 ಕೊಟ್ಟಿದ್ದೀನಿ, ಹಾಗಾಗಿ 3 ಕೊಡ್ತೀನಿ ಇನ್ನೊಂದಕ್ಕೂ ಕೂಡ. ನಿಮಗೆ 2 ಬೇಕು ಅಂದರೆ 2 ಬೇಕಾದ್ರೂ ಕೊಟ್ಕೋಬೋದು, ಒಂದೇ ಸಾಕು ಅನ್ನೋಗಿದ್ರೆ ಒಂದು ಕೂಡ ಕೊಟ್ಕೋಬೋದು, ನಿಮ್ಮದೇ ಚಾಯ್ಸ್ ಆಗಿರುತ್ತೆ. ಆಮೇಲೆ ಕಸ್ಟಮರ್ ಕೂಡ ಯಾವ ರೀತಿ ಇಷ್ಟಪಡ್ತಾರೆ ಅಂತ ನೋಡ್ಕೋಬೇಕಾಗತ್ತೆ ನಾವು. ಕೆಲವು ಕಸ್ಟಮರು ಒಂದೇ ಸಿಂಗಲ್ ಡೋರಿ ಆದರೆ ಸಾಕು ಅಂತ ಹೇಳ್ತಾರೆ, ಕೆಲವು ಕಸ್ಟಮರು ಡೋರಿಲೂ ಕೂಡ ಡಿಫ್ರೆಂಟಾಗಿ ಸ್ಟಿಚ್ ಮಾಡಿ ಸ್ವಲ್ಪ ಜಾಸ್ತಿ ಈ ರೀತಿಯಾಗಿ ಸ್ಟೆಪ್ ಆ್ಯಂಡ್ ಸ್ಟೆಪ್ ಇರಲಿ ಅಂತ ಕೇಳುವಂಥ ಕಸ್ಟಮರು ಇದ್ದಾರೆ. ಅದನ್ನೆಲ್ಲ ನೋಡ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ ನೀವು. ಆದರೆ ಸ್ಟಿಚ್ ಮಾಡಬೇಕಾದ್ರೆ ಏನೆಲ್ಲ ತಪ್ಪಾಗ್ತಿರುತ್ತೆ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರೋ ಆದಷ್ಟು ನನ್ನ ವೀಡಿಯೋಸ್ನೆಲ್ಲ ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ನನಗೆ ತಿಳಿದಿರೋಷ್ಟು ನಿಮಗೆ ವೀಡಿಯೋ ಮಾಡೋಕ್ಕೋ ಪ್ರಯತ್ನ ಮಾಡ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ನನಗೂ ಕೂಡ ವೀಡಿಯೋ ಮಾಡೋಕೋದಕ್ಕೆ ಸಾಧ್ಯ. ಆದಷ್ಟು ಲೈಕ್ ಮಾಡಿ. ನೋಡಿ, ಇವಾಗ ನೀಟಾಗಿ ಎಲ್ಲದನ್ನು ಸ್ಟಿಚ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನಾರ್ಮಲ್ ಬ್ಲೌಸ್ ಆದರೂ ಕೂಡ ಡೋರಲ್ಲಿ ಡಿಫ್ರೆಂಟಾಗಿ ಕೇಳುವಂಥ ಕಸ್ಟಮರ್ ಇದ್ದಾರೆ. ನಾರ್ಮಲಾಗಿ ಇರಲಿ, ಆದರೆ ಡೋರಿನ ಏನಾದರೂ ಡಿಫ್ರೆಂಟಾಗಿ ಸ್ಟಿಚ್ ಮಾಡಿಕೊಡಿ ಅನ್ನೋ ಅಂಥ ಕಸ್ಟಮರ್ ಇದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಆದಷ್ಟು ಎಕ್ಸ್ಟ್ರಾ ಉಳಿದಿರೋದನ್ನೆಲ್ಲ ನೀಟಾಗಿ ಕಟ್ ಮಾಡಿ ಟಾಕೆಲ್ಲ ಹಾಕ್ಕೊಂಡು ಸ್ಟಿಚ್ ಮಾಡೋದನ್ನು ಕಲ್ತ್ಕೊಳ್ಳಿ. ಈ ರೀತಿ ಎಲ್ಲ ಮಾಡೋದನ್ನು ಕಲ್ತ್ರೆ ನೋಡಿ ಇದು ಯಾವ ರೀತಿ ಕಾಣಿಸ್ತಿದೆ, ಇವಾಗ ನಾನು ಸ್ಟಿಚ್ ಮಾಡಿರೋದು ಯಾವ ರೀತಿ ಕಾಣಿಸ್ತಿದೆ ನಿಮಗೇನೆ ಗೊತ್ತಿರುತ್ತೆ. ಆದಷ್ಟು ಸ್ವಲ್ಪ ಟೈಲರಿಂಗ್ ಗೊತ್ತಿದ್ರೆ ಅಂಥವರಿಗೆಲ್ಲ ಈ ಥರ ಎಲ್ಲ ಐಡಿಯಾ ಸಿಗುತ್ತೆ ಅನ್ಕೋತೀನಿ. ಆದಷ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇವಾಗ ಮತ್ತೊಂದು ಡೋರಿನ ಸ್ಟಿಚ್ ಮಾಡಿ ತೋರಿಸ್ತೀನಿ ನಾನು. ಒಂದೊಂದಕ್ಕೆ ಒಂದೊಂದು ರೀತಿಯಾಗಿ ಡಿಸೈನ್ ಮಾಡಿ ಸ್ಟಿಚ್ ಮಾಡೋದ್ರಿಂದ ಕಸ್ಟಮರ್ ಕೂಡ ತುಂಬಾ ಇಷ್ಟಪಡ್ತಾರೆ. ಈ ಕಸ್ಟಮರ್ ಯಾವುದೇ ರೀತಿ ಡಿಸೈನ್ ಬೇಡಿ, ಡೋರಿ ಡಿಫ್ರೆಂಟಾಗಿ ಡಿಸೈನ್ ಆಗಿರಲಿ ಮತ್ತು ಬಫ್ ಇರಲಿ ಅಂತ ಹೇಳಿದರು. ಅಷ್ಟೇ ಸಾಕು ನಮಗೆ, ಬೇರೆ ಯಾವುದೇ ರೀತಿ ಡಿಸೈನ್ ಬೇಡ ಅಂತ ಹೇಳಿದರು. ಆದರೂ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಇದು ಒಂಥರ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಕಸ್ಟಮರ್ ತುಂಬಾ ಇಷ್ಟಪಟ್ಟರು. ನಂಗೆ ಬರುವಂಥ ಕಸ್ಟಮರ್ ತುಂಬ ಜನ ಈ ರೀತಿಯಾಗಿ ಜಾಸ್ತಿ ಗೊಂಡೆ ಮಾಡಿ ಡೋರಿನ ಸ್ಟಿಚ್ ಮಾಡಿಕೊಡಿ ಅಂತ ಕೇಳ್ತಿರ್ತಾರೆ. ಹಾಗಾಗಿ ಈ ವಿಡಿಯೋನ ಮಾಡ್ತಿದ್ದೀನಿ. ಇವಾಗ ನೋಡಿ ಇನ್ನೊಂದು ಥರ ಡೋರಿನ ತೋರಿಸ್ತೀನಿ. ಒಂದನ್ನು ಸ್ಟಿಚ್ ಮಾಡಿದ್ದೀನಿ, ಇವಾಗ ಇನ್ನೊಂದನ್ನು ಸ್ಟಿಚ್ ಮಾಡಿ ತೋರಿಸ್ಕೊಡ್ತೀನಿ. ಈ ರೀತಿ 3 ಪೀಸ್ ತೊಗೊಂಡಿದ್ದೀನಿ. ಸೀರೆ ಕಲರ್ ಇದೆ, ಸೀರೆ ಕಲರು ಮತ್ತು ಬ್ಲೌಸ್ ಪೀಸ್ ಕಲರು ಮತ್ತು ಎಕ್ಸ್ಟ್ರಾ ಬಾರ್ಡ್ರ್ ಇತ್ತು, ಆ ಬಾರ್ಡ್ರನ್ನು ಕೂಡ ಯೂಸ್ ಮಾಡ್ಕೋತಿದ್ದೀನಿ. ನೋಡಿ, ಮೊದಲಿಗೆ ಪಿಂಕ್ ಇಟ್ಕೊಂಡಿದ್ದೀನಿ, ಅದ್ರ ಮೇಲೆ ಬಾರ್ಡ್ರನ್ನ ಇಟ್ಕೋತೀನಿ, ಅದ್ರ ಮೇಲೆ ಗ್ರೀನ್ ಇಟ್ಕೋತೀನಿ. ಆದಷ್ಟು ನಾವು ಬ್ಲೌಸ್ ಯಾವ ಕಲರ್ ಇದೆ ಅದಕ್ಕೆ ಆಪೋಸಿಟ್ ಮೇಲೆ ಬರೋ ರೀತಿ ಮಾಡ್ಕೋಬೇಕಾಗತ್ತೆ. ಬ್ಲೌಸು ಪಿಂಕ್ ಇರೋದ್ರಿಂದ ನಾನು ಪಿಂಕ್ನ ಮೇಲ್ಗಡೆ ಇಟ್ಕೋತಿಲ್ಲ, ಗ್ರೀನ್ನ ಮೇಲ್ಗಡೆ ಇಟ್ಕೋತಿದ್ದೀನಿ. ಗ್ರೀನ್ ಬಂದರೆ ತುಂಬ ಚೆನ್ನಾಗಿರುತ್ತೆ. ಇದು ವರ್ಕ್ ಬ್ಲೌಸ್ ಕೂಡ, ಹಾಗಾಗಿ ವರ್ಕ್ ಬ್ಲೌಸಿಗೆ ಈ ರೀತಿ ಎಲ್ಲ ಡಿಫ್ರೆಂಟಾಗಿ ಸ್ಟಿಚ್ ಮಾಡಿಕೊಟ್ರೆ ಕಸ್ಟಮರ್ ಕೂಡ ತುಂಬ ಇಷ್ಟಪಡ್ತಾರೆ. ಮೊದಲಿಗೆ ಪಿಂಕ್ ಇಟ್ಕೊಂಡಿದ್ದೀನಿ, ಆಮೇಲೆ ಬಾರ್ಡ್ರ್ ಪೀಸ್ನ ಇಟ್ಕೊಂಡಿದ್ದೀನಿ, ಆಮೇಲೆ ಗ್ರೀನ್ ಪೀಸ್ನ ಇಟ್ಕೊಂಡಿದ್ದೀನಿ. ಈ ರೀತಿ ಪೀಸ್ 3 ಪೀಸ್ನ ಇಟ್ಕೊಂಡು ಒಂದೊಂದೇ ಸಿಂಗಲ್ ಡೋರಿ ಸಾಕು, ಒಂದೊಂದೇ ಡೋರಿ ಸಾಕು ಅನಿಸ್ತು. ಹಾಗಾಗಿ ಒಂದೊಂದೇ ಡೋರಿನ ಸ್ಟಿಚ್ ಮಾಡಿದ್ದೀನಿ. ಒಂದನ್ನು ಸ್ಟಿಚ್ ಮಾಡಿದ್ದೀನಿ, ಇವಾಗ ಇನ್ನೊಂದನ್ನು ಸ್ಟಿಚ್ ಮಾಡ್ತೀನಿ ನೋಡಿ. ಯಾವ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ ಅದನ್ನು ನೋಡ್ಕೊಳ್ಳಿ. ಈ ರೀತಿ ಇಟ್ಕೊಂಡು ದಾರಾನ ಮಧ್ಯೆ ಇಟ್ಕೊಂಡು ಇವಾಗ ಟಾಕ್ ಹಾಕ್ತಿದ್ದೀನಿ. ನೀಟಾಗಿ ಟಾಕ್ನ ಹಾಕೋತಿದ್ದೀನಿ. ನೀಟಾಗಿ ಮೊದಲಿಗೆ ಟಾಕ್ನ ಹಾಕ್ಕೊಂಡ್ಬಿಡಿ. ನೀಟಾಗಿ ಟಾಕ್ ಹಾಕ್ಕೊಂಡು ತಿರುಗಿಸ್ಕೊಂಡು ಸ್ಟ್ರೈಟ್ ಹೊಲಿಗೆ ಬರಲಿ. ಅಲ್ಲೂ ಕೂಡ ಅಷ್ಟೇ, ನೀವು ಈಗ ತಿರುಗಿಸ್ಕೊತಿರಲ್ಲ ಇಲ್ಲಿ, ಇದು ಸ್ಟ್ರೈಟಾಗಿ ಹೊಲಿಗೆ ಬರಬೇಕು. ಸ್ಟ್ರೈಟಾಗಿ ಹೊಲಿಗೆ ಬರಲಿಲ್ಲ ಅಂದರೂ ಕೂಡ ಚೆನ್ನಾಗಿ ಬರಲ್ಲ. ಸ್ಟ್ರೈಟಾಗಿ ಹೊಲಿಗೆ ಬಂದು ಮೇಲ್ಗಡೆ ಸ್ವಲ್ಪ ಫೋಲ್ಡ್ ಮಾಡ್ಕೋತಿದ್ದೀನಿ. ನೀಟಾಗಿ ಫೋಲ್ಡ್ ಮಾಡಿಕೊಂಡು ಆವಾಗಲೇ ಹೇಳ್ದಾಗೆ ಎಲ್ಲ ವೀಡಿಯೋದಲ್ಲೂ ಹೇಳ್ತಿರ್ತೀನಿ, ಆದಷ್ಟು ಎಕ್ಸ್ಟ್ರಾ ಬಟ್ಟೆನೆಲ್ಲ ಬಿಡಬೇಡಿ ಅಂತ. ಎಕ್ಸ್ಟ್ರಾ ಬಟ್ಟೆನ ಬಿಡಬೇಡಿ, ಜಾಸ್ತಿಯಾಗಿ ಎಕ್ಸ್ಟ್ರಾ ಬಟ್ಟೆ ಬಿಟ್ಟರು ಕೂಡ ಯಾವುದೇ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರಲ್ಲ. ಇವಾಗ ನೀಟಾಗಿ ಎಕ್ಸ್ಟ್ರಾ ಬಟ್ಟೆನೆಲ್ಲ ಕಟ್ ಮಾಡಿ ನೀಟಾಗಿ ಇವಾಗ ಉಲ್ಟಾ ಮಾಡಿ ನೀಟಾಗಿ ತಗೋತಿದ್ದೀನಿ. ನಿಧಾನಕ್ಕೆ ಉಲ್ಟಾ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ಕೆಲಸನ ಮಾಡಿದ್ರೂ ಕೂಡ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿರಬೇಕು. ಕಸ್ಟಮರ್ ಕೂಡ ಅದನ್ನು ನೋಡ್ತಾರೆ, ಅದನ್ನು ನೋಡ್ಕೋಬೇಕು ನಾವು. ಅಯ್ಯೋ ಹೇಗೋ ಒಂದು ಬಿಡು, ಏನೂ ಆಗಲ್ಲ, ಇದನ್ನೆಲ್ಲ ಕಸ್ಟಮರ್ ಗೆಸ್ ಮಾಡಲ್ಲ ಅಂತ ಅನ್ಕೋಬೇಡಿ. ಆದಷ್ಟು ಫಿನಿಶಿಂಗ್ ಚೆನ್ನಾಗಿರಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.